ಹಾಯ್ ಎಲ್ಲರಿಗೂ ಸ್ವಾಗತ kundapura kitchenಗೆ. ಈಗ ಮಾವಿನ ಹಣ್ಣಿನ ಸೀಸನ್ ಅಲ್ಲ, ಮಾವಿನ ಹಣ್ಣಿನ ಸಾರು ಮಾಡ್ತಿದ್ದೆ ನಾನು. ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಟೊಮೆಟೊ ಹಣ್ಣು ಎರಡು, ಈರುಳ್ಳಿ ಎರಡು, ಬೆಲ್ಲ ಒಂದು ಹದಿನೈದು ಟಮ್ ಮಾವಿನ ಹಣ್ಣು ತಗೊಂಡಿದ್ದೆ ನಾನು. ಬೆಲ್ಲ ಎಷ್ಟು ಸಿಹಿ ಬೇಕಂತ ಹಾಯ್ಕೊಂಡ್ರೆ ಸರಿ, ನಾನು ಸ್ವಲ್ಪ ತೋರಿಸ್ತಿದ್ದೆ ಅಷ್ಟೇ. ಸಿಹಿ ಎಷ್ಟು ಬೇಕು ಅಷ್ಟು ಹಾಯ್ಕಣ್ಕ. ಸಿಹಿ ಸಿಹಿ ಇರ್ಕಿ ಮಾವಿನ ಹಣ್ಣಿನ ಸಾರು, ಹುಳಿ ಮಾವಿನ ಹಣ್ಣು ಹಾಕ್ರೆ. ಸಾಸಿವೆ, ಬೆಳ್ಳುಳ್ಳಿ, ಬೇವಿನ ಸೊಪ್ಪು ಒಗ್ಗರಣೆಗೆ. ಪಾತ್ರೆ ಇಟ್ಟಿದ್ದೆ, ಪಾತ್ರೆ ಕಾಯ್ತೀಗ ಸ್ವಲ್ಪ ಎಣ್ಣೆ ಹಾಕೊಂಬ. ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಸಾಸಿವೆ ಒಟ್ಟಿಗೆ ಹಾಕಿ ಫ್ರೈ ಮಾಡ್ಕೊಂಬ. ಈಗ ಒಗ್ಗರಣೆ ಒಳ್ಳೆ ಜಾಸ್ತಿ ಫ್ರೈ ಆಯ್ಕ ಲೈಕತ್ತೆ. ಈಗ ಫ್ರೈ ಆಯ್ತು, ಈರುಳ್ಳಿ ಹಾಕೊಂಬ. ಈರುಳ್ಳಿ ಚಿಕ್ಕ ಚಿಕ್ಕದು ಕಟ್ ಮಾಡ್ಕೊಳ್ಕ. ಈರುಳ್ಳಿ ಫ್ರೈ ಆಯ್ತು, ಈಗ ಟೊಮೊಟೊ ಹಣ್ಣು ಹಾಕೊಂಬ. ಈ ಸಾರು ಒಂದ್ಸರಿ ಟ್ರೈ ಮಾಡಿ, ಲೈಕ್ ಹತ್ತು ಊಟ ಮಾಡೋಕ್ಕೆ. ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿಣ ಸ್ವಲ್ಪ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಈಗ ಈಗ ಮಸಾಲೆ ಕಟ್ಕೊಂಡಿತ್ತಲ್ಲ ಖಾರು, ಅದನ್ನ ಹಾಕೊಂಡು ಲೈಕ್ ಮಾಡಿ ಕೊಯ್ಸ್ಕೊಳ್ಕ.
ಬೆಲ್ಲ ಎಷ್ಟು ಬೇಕು ಸಿಹಿ ಬೇಕು ಅಷ್ಟು ಹಾಯ್ಕಣಕ. ಸಿಹಿ ಸಿಹಿ ಯಾರ ಲೈಕ್ ಹತ್ತಿ ಮಾವಿನಹಣ್ಣಿನ ಸಾರು. ಮಾವಿನಹಣ್ಣಿನ ರಸ ಕಿವುಚ್ಕೊಂಡದ್ದು ಹಾಯ್ಕಂತಿದ್ದೆ ನಾನು. ಈಗ ಲಾಯ್ಕ್ ಮಾಡಿ ಕುದಿಕ. ಒಳ್ಳೆ ಕೊದಿತಿತ್ತಿಗಳ. ಈಗ ಮಾವಿನಹಣ್ಣು ಹಾಯ್ಕಂಬ. ಬೆಂಟಿಕಾಯಿ ಅನ್ನೆಲ್ಲ ಊಟ ಮಾಡೋಕೆ ಲಾಯ್ಕ್ ಹತ್ತಿ ಮಾವಿನಹಣ್ಣಿನ ಸಾರು. ಮಾವಿನಹಣ್ಣಿನ ಗೋಯ್ಟೆಲ್ಲ ಹಾಕ್ರೆ ಮನೆ ಲಾಯ್ಕ್ ಕೊದಿಕ, ಟೇಸ್ಟ್ ಆಗುತ್ತೆ ಒಳ್ಳೆ ಕೊದ್ರೆ. ಮಾವಿನಹಣ್ಣಿನ ಸಾರು ರೆಡಿ ಐತಿ ಈಗ. ಸಖತ್ತಾಗಿ ಬಂದಿತ್ತು ಮಾವಿನಹಣ್ಣಿನ ಸಾರು. ಬೆಂಡೆಕಾಯಿ ಅನ್ನಕ್ಕಂತೂ ಸೂಪರ್ ಆತ್ತು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಒತ್ತೀನಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you, thank you for watching. ಒಂದು ಸತಿ ಟ್ರೈ ಮಾಡಿ ಮಾವಿನಹಣ್ಣಿನ ಸಾರು, ಸಖತ್ತಾಗಿರುತ್ತೆ ಊಟ ಮಾಡೋಕ್ಕೆ. ಪ್ಲೀಸ್ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ.